ಪ್ರತಿಯೊಬ್ಬರಿಗೂ ಕೂಡ ಸಮನಾಗಿ ಬರುವಂಥ ವ್ಯವಸ್ಥೆ, ಕಷ್ಟ ಸುಖಗಳು ಅನ್ನುವಂಥದ್ದು ಇದ್ದೇ ಇದೆ. ಅದರಲ್ಲಿ ಕಷ್ಟಗಳೇ ಜಾಸ್ತಿ ಅನ್ನುವಂಥದ್ದು. ಹಾಗಾದ್ರೆ ಎಲ್ಲದಕ್ಕೂ ಒಂದು ಪರಿಹಾರ ಇದ್ದೇ ಇದೆಯಲ್ವಾ? ಒಂದು ಪರಿಹಾರ ಅಂತೂ ಇದ್ದೇ ಇದೆ. ಕಷ್ಟ ಮುಗಿದ ಮೇಲೆ ಸುಖದ ದಿನಗಳು ಬರ್ತವೆ. ಸುಖದ ದಿನಗಳು ಬಂದ ಮೇಲೆ ಹಾಗೆ ಮುಂದುವರಿಬೋದು, ಇಲ್ಲ ಮತ್ತೆ ಕಷ್ಟಗಳು ಬರಬಹುದು. ಆ ನಿಟ್ಟಿನಲ್ಲಿ ಮಾನವನ ಜನ್ಮ ನಿರಂತರವಾಗಿ ಸಾಗಬೇಕಾದಂಥ, ನಿರಂತರವಾಗಿರುವಂಥ ಬಂಡಿ ಸಾಗಬೇಕಾದಂಥ ಅನಿವಾರ್ಯತೆ ಅಂತ ಒಂದು. ಆ ನಿಟ್ಟಿನಲ್ಲಿ ಒಂದಿಷ್ಟು ಸುಖ ದುಃಖಗಳನ್ನು ಹಂಚ್ಕೊಳ್ಳುವಂಥ, ಕಷ್ಟ ಸುಖಗಳನ್ನು ಹಂಚ್ಕೊಳ್ಳುವಂಥ ವ್ಯವಸ್ಥೆಗಳನ್ನು ನಾವು ನಿರ್ಮಾಣ ಮಾಡಬೇಕಾದಂಥ ಅನಿವಾರ್ಯತೆ, ಅವಶ್ಯಕತೆ. ಹೌದು, ನಮಗೆ ಕಷ್ಟಗಳು ಬಂದಾಗ, ಸುಖಗಳು ಬಂದಾಗ ಯಾರನ್ನ ಕೇಳೋದಿಲ್ಲ, ಹೇಳೋದಿಲ್ಲ ನಾವು. ಕಷ್ಟ ಬಂದಾಗ ಮಾತ್ರ ಹೇಳ್ಕೊಳ್ತೀವಿ ನಾವು. ಅದಕ್ಕೆ ನಿಮ್ಮ ಮಡಿವಾಳ ಮಾಚಿದೇವರು, ನಿಮ್ಮ ಮಡಿವಾಳ ಮಾಚಿದೇವರು, ನಮ್ಮ ಮಡಿವಾಳ ಮಾಚಿದೇವರು. ಬಹುಶಃ ನಾವೆಲ್ಲ ಅನ್ಕೊಳ್ತೀವಿ, ನಮ್ಮ ಸಮುದಾಯದಲ್ಲೂ ಕೂಡ MLA ಆಗಬೇಕು, MP ಆಗಬೇಕು ಅಂತ ಬಯಸ್ತೀವಿ ಅಲ್ವಾ? ಬಯಸ್ತೀವಿ. ಮುಂದೆ ಆಗಲಿ, ಯಾರಾಗ್ತಾರೋ ಆಗಲಿ. ಆದರೆ ಬಹುಶಃ ನಮ್ಮ ಸೋದರ ಸಮುದಾಯದಲ್ಲಿ ನಮ್ಮ ಏಳಿಗೆಯನ್ನು ಬಯಸುವಂಥವ್ರು, ನಮ್ಮ ಏಳಿಗೆಯನ್ನು ಬಯಸುವಂಥವ್ರು, ನಮ್ಮನ್ನು ಪ್ರೀತಿ ಮಾಡುವಂಥವ್ರು, ನಾವು ಬೇಕು ಅಂತ ಬಯಸುವಂಥವ್ರು, ಧ್ವನಿ ಇಲ್ಲದಂಥ ಸಮುದಾಯಗಳಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡುವಂಥವ್ರನ್ನ ನಾವು ಯಾಕಪ್ಪ ನಮ್ಮ ಸಮಾಜದವರು, ನಮ್ಮ ಸಮಾಜದ MLA ಅಂತ ಯಾಕಪ್ಪ ಒಪ್ಕೋಬಾರದು? ನಾವು ಯಾಕೆ ಒಪ್ಕೋಬಾರದು? ಜನಪ್ರತಿನಿಧಿಗಳು ಜನರ ಕಷ್ಟಗಳನ್ನು ಅರ್ಥ ಮಾಡ್ಕೋಬೇಕು. ಸಮುದಾಯದ ಆಧಾರದ ಮೇಲೆ ಕಷ್ಟಗಳನ್ನ ನಿವಾರಣೆ ಮಾಡೋದು ಬೇಡ. ಆಯಾ ಸಮುದಾಯದ ಮೇಲೆ ಕಷ್ಟಗಳನ್ನ ನಿವಾರಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ನನ್ನ ಕ್ಷೇತ್ರದಲ್ಲಿರುವಂಥ ಎಲ್ಲ ಬಂಧುಗಳು, ಎಲ್ಲ ಸಮಾಜದ ಶೋಷಿತ ಬಂಧುಗಳು, ತಳ ಸಮುದಾಯದ ಬಂಧುಗಳು ನನ್ನವರೇ ಅಂತ ಅಂದಾಗ ನಾವು ಯಾಕ್ರಿ ಇನ್ನೊಬ್ಬರು MLA ಬಯಸ್ತೀವಿ? ನಮ್ಮವರಾಗಲಿ ಅಂತ ಯಾಕೆ ಬಯಸ್ತೀರಿ? ಅದಕ್ಕೆ ನಿಜವಾಗ್ಲೂ ಮಡಿವಾಳರ ಶಾಸಕರಾಗಿ, ನಮ್ಮ ಶಾಸಕರಾಗಿ ಇವತ್ತು ಅಶ್ವಥ್ ನಾರಾಯಣ ಅವರು ನಮ್ಮ ಮುಂದೆ ಕೂತಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ ಅಂತ. ಯಾಕಂದರೆ ನಾನು ಅವ್ರ ಮನೆಗೆ ಹೋಗಿದ್ದೀನಿ. ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಹಿಂದೆ ನಾವು ಹೇಳಲೇಬೇಕು, ಬಿಜೆಪಿ ಸರ್ಕಾರ ಇತ್ತು. ಬಹುಶಃ ಇತಿಹಾಸದಲ್ಲಿ VC ಯಾರು ಆಗಿರಲಿಲ್ಲ. VCಗೆ ನಮ್ಮ ಕುಲಪತಿಗಳು, ಕುಲ ಸಚಿವರು VC ಆಗಿರಲಿಲ್ಲ. ಬಹುಶಃ ಇಡೀ ರಾಜ್ಯದಲ್ಲಿ ನಾನು ಅವ್ರ ಮನೆಗೆ ಹೋಗಿ ಒಂದು ಭಿನ್ನ ಹಾಕ್ಕೊಂಡೆ. ನಮ್ಮ ಸಮುದಾಯದಲ್ಲಿ ತುಂಬ ಬೆರಳೆಣಿಕೆಯಷ್ಟು ಜನ ನಮಗೆ ಇರುವಂಥದ್ರಪ್ಪ, ಅದರಲ್ಲಿ ಇಂಥವ್ರು ಆದರೆ ಭಾಳ ಚೆನ್ನಾಗಿರುತ್ತೆ ಅಂತ ಒಂದು ಹೆಸರು ಕೊಟ್ಟೆ. ಬಹುಶಃ ಗುಲ್ಬರ್ಗ ಯೂನಿವರ್ಸಿಟಿಗೆ ಡಾಕ್ಟರ್ ದಯಾನಂದ ಅಗಸರ್ ಅಂತ ಹೇಳಿ ಪ್ರಥಮವಾಗಿ VCಯನ್ನಾಗಿ ಮಾಡಿದಂಥ ಕೀರ್ತಿ ನಮ್ಮ ಅಶ್ವಥ್ ನಾರಾಯಣ ಅವರಿಗೆ ಇರುವಂಥದ್ದು. ಸ್ವಾಮೀಜಿ, ನೀವು ಬಂದಿದ್ದೀರಿ, ನಾನು ಮಾಡಿಕೊಡ್ತೀನಿ ಸ್ವಾಮೀಜಿ. ಎಷ್ಟು ಸೌಜನ್ಯ ಪೂರ್ವವಾಗಿರೋಂಥ ವ್ಯಕ್ತಿ ಅಂತಂದರೆ, ಸ್ವಾಮೀಜಿ ತಾವು ಬಂದಿದ್ದೀರಿ, ಯಾವ ಉದ್ದೇಶಕ್ಕೂ ಬರೋದಿಲ್ಲ, ಸಮಾಜದ ಕೆಲಸವನ್ನು ಇಟ್ಕೊಂಡು ನೀವು ಬರುವಂಥವ್ರು. ಈ ಶೋಷಿತ ಸಮುದಾಯಕ್ಕೆ ನಾವಲ್ದೇ ಇನ್ಯಾರು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ರು. ಹಂಗಾಗಿ ನಾವು ಅವ್ರು ಬೇರೆ ಸಮಾಜದ MLA ಅಂತ ಯಾಕೆ ಅನ್ಬೇಕು? ನಾವು ನಿಜವಾಗ್ಲೂ ನಮ್ಮ ಸಮುದಾಯದ ಶಾಸಕರು ಅಂತಕ್ಕಂಥದ್ದನ್ನು ಬಹಳ ಅಭಿಮಾನಪೂರ್ವಕವಾಗಿ ಹೇಳ್ಬೇಕು. ಹಾಗೆ ಅನೇಕ ಘಟನೆಗಳು, ಬಹುಶಃ 10-15 ವರ್ಷದ ಹಿಂದೆ ಇಲ್ಲೊಂದಿಷ್ಟು ಗಲಾಟೆ ನಡೀತಾ ಇತ್ತು. ನಾನು ಕೂಡ ಅವತ್ತು ಬಂದಿದ್ದೆ. ಸ್ವತಃ ಶಾಸಕರು ನಿಂತ್ಕೊಂಡು, ಬಹುಶಃ ಅವತ್ತು ಪ್ರಥಮವಾಗಿದ್ರು ಅಂತ ಅನ್ಸುತ್ತೆ, ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅಕ್ಕಪಕ್ಕ ಗಲಾಟೆ ನಡೀತಾ ಇತ್ತು. ಅವತ್ತು ನಾನು ಕೂಡ ಬಂದಿದ್ದೆ. ಅವತ್ತು ಸ್ವತಃ ನಿಂತು ಆ ಏನು ಗೋಡೆಯನ್ನ, ಕಂಪೌಂಡನ್ನು ಕಟ್ಟಿಸುವಂಥ ಕೆಲಸವನ್ನ ಶಾಸಕರು, ಸಚಿವರು ಮಾಡ್ತಾರೆ. ಹಾಗಾಗಿ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ನಾವೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ನಾವೆಲ್ಲ ಮಾಡಿದಂಥವ್ರಿಗೆ, ನಮ್ಮ ಬಗ್ಗೆ ಕಾಳಜಿ ಹರಿಸಿದಂಥವ್ರಿಗೆ, ನಮ್ಮ ಬಗ್ಗೆ ಕಳಕಳಿ ಹರಿಸಿದಂಥವ್ರಿಗೆ ಬಹುಶಃ ಇವತ್ತು ಕೃತಜ್ಞತಾ ಸಮಾಜ ಅಂತಂದ್ರೆ ಅದು ಮಡಿವಾಳ ಸಮಾಜ ಅಂತಕ್ಕಂಥದ್ದನ್ನ ಬಹಳ ಅಭಿಮಾನಪೂರ್ವಕವಾಗಿ ಹೇಳ್ಬೇಕು. ಕೃತಜ್ಞತೆಯಿಂದ ಇರೋದು ನಾವು, ಕೃತಜ್ಞತೆ ಬಿಟ್ಟಿಲ್ಲ. ಅವರೇನಾದ್ರು ಬೇರೆ ಸರ್ಕಾರದಿಂದ ಮಾಡಿದ್ದಾರೆ ಅಥವಾ ಯಾವುದೋ ತಂದು ಮಾಡಿದ್ದಾರೆ, ಯಾವತ್ತಿಲ್ಲ. ಇಡೀ ರಾಜ್ಯದಲ್ಲಿ ನಾವು ಯಾರಿಗಾರ ನಡ್ಕೊಳ್ಳಿ, ಮಡಿವಾಳ ಸಮುದಾಯ ಕೃತಜ್ಞರಾಗಿರ್ತಾರೆ ಅನ್ನುವಂಥದ್ದನ್ನು ಬಹಳ ಅಭಿಮಾನಪೂರ್ವಕವಾಗಿ ಇಲ್ಲಿ ಹೇಳಬೇಕು ಬಂಧುಗಳೇ. ಹಾಗಾಗಿ ಒಂದಿಷ್ಟು ಋಣವನ್ನು ತೀರಿಸುವಂಥ ಕೆಲಸವನ್ನು ಪ್ರತಿ ಹಂತದಲ್ಲೂ ನಾವು ಮಾಡ್ಕೊತ ಬಂದಿದ್ವಿ, ಮುಂದೂ ಕೂಡ ನಾವು ಮಾಡ್ತೀವಿ ಅನ್ನುವಂಥ ಭರವಸೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅವರು ಕೂಡ ಇವತ್ತು ಅನೇಕ ಒತ್ತಡಗಳ ನಡುವೆ ಇವತ್ತು ಸೆಷನ್ ಇರೋ ಕಾರಣ ಬಹುಶಃ ಅವರು ಸಮಯ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಅವರ ಮಾತುಗಳನ್ನು ನಾವೆಲ್ಲರೂ ಕೂಡ ಕೇಳೋಣ ಅಂತಕ್ಕಂಥ ಮಾತನ್ನು ಹೇಳಿ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಎಲ್ಲ ಮಡಿಕಟ್ಟೆಯ ಏನು ನಮ್ಮ ಬೆಳ್ಳಿ ನಾಗರಾಜ್ ಅವರು ಒಂದ್ಸರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬಹುದು.
ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕೆಳಗಡೆ ನಿಂತ್ಕೊಳ್ಳುವಂಥ ವ್ಯಕ್ತಿ, ತುಂಬ ಸರಳವಾಗಿರುವಂಥದ್ದು. ಆಮೇಲೆ ಇಲ್ಲೆಲ್ಲ ನಮ್ಮ ಪೂಜಾರಪ್ಪ ಆಗಲಿ, ಎಲ್ಲ ಪ್ರತಿಯೊಂದು ಸಿದ್ದರಾಜು ಆಗಲಿ, ಎಲ್ಲರೂ ಕೂಡ ತುಂಬ ಸುಸಂಸ್ಕೃತವಾಗಿ ನಡ್ಕೊಳ್ಳುವಂತಹ ಒಂದು ಕುಟುಂಬ ಇದು. ಒಂದು ಆದೇಶ ಮಾಡಿದರೆ, ಒಂದು ತೀರ್ಮಾನ ಮಾಡಿದ್ದಾರೆ ಅಂತಂದರೆ ಆ ಸಮಿತಿಯವರು ಎಲ್ಲರಿಗೂ ಕೂಡ ಬದ್ಧವಾಗಿ ಇವತ್ತು ಕೆಲಸವನ್ನು ಮಾಡುವಂಥ ನೀವುಗಳು, ನಿಮಗೆ 100ಕ್ಕೆ 100ರಷ್ಟು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ನಿಮ್ಮೆಲ್ರಿಗೂ ಗುರುಗಳ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸರ್ವರಿಗೂ ಶರಣ.